Hi friends, Hema Raghu ವ್ಲಾಗ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಅಂತಲೇ ಹೇಳ್ಬೋದು. ಇದು ಬಂದು ದೀಪಾವಳಿ ಹಬ್ಬ ಆಗಲೇ ಶುರುವಾಗಿ ನೀನು ಮುಗಿ ಟೈಮ್ ಬಂತು. ಬಟ್ ನನಗೂ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ, ಹಾಗಾಗಿ ಈಗ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಯಾವತ್ತು ಬಂದಪ್ಪ ವೀಡಿಯೋ ಅಂದರೆ, ಮಂಗಳವಾರ ದೀಪಾವಳಿ ಅಮಾವಾಸ್ಯೆ ಇತ್ತಲ್ವ, ಆವತ್ತೊಂದು ದಿನದ್ದು. ಬೆಳಗ್ಗೆ ಎದ್ದಿದ ತಕ್ಷಣವೇ ಫಸ್ಟು ಮಿಲ್ಲೆಕ್ಸ್ ಹಾಕಿ ನಾನು ಗಂಜಿ ಮಾಡಿಕೊಂಡೆ. ಯಾಕೆ ಗಂಜಿ ಮಾಡಿದೆ ಅಂತ ಹೇಳಿದ್ರೆ, ನಾವು ಪೂಜೆ ಮಾಡಿಸಿ ಗಾಡಿ ಪೂಜೆ ಮಾಡಿಸಿ ಟಿಫನ್ ಮಾಡೋ ತನಕ ಲೇಟ್ ಆಗುತ್ತಲ್ವ, ಹಾಗಾಗಿ ಯಾಕೆಂದರೆ ಟಿಫನ್ ಮಾಡಿಲ್ಲ ಅಂದರೆ <laughs> ಗ್ಯಾಸ್ಟ್ರಿಕ್ ಥರ ಆಗುತ್ತೆ. ಹಾಗಾಗಿ ಇರಲಿ ಅಂತೇಳಿ ಎಲ್ಲರಿಗೂ ಕೂಡ ಒಂದು ಗ್ಲಾಸು ಮಿಲೆಟ್ಸ್ ಗಂಜಿ ಕೊಟ್ಟೆ. ಯಾಕೆಂದರೆ ಅದು ಕೊಡೋದ್ರಿಂದ ಸ್ವಲ್ಪ ಎನರ್ಜಿ ಇರುತ್ತೆ. ಮತ್ತು ಈ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿ ವಿಡಿಯೋ ನೋಡಿ, ನಿಮಗೂ ಇಷ್ಟ ಆಗ್ಬೋದು ಅಂತಲೇ ಅಂದ್ಕೊಂಡಿದ್ದೀವಿ. ಏಕೆಂದರೆ ಹಬ್ಬಗಳು ನಮಗೆ ಹಿಂದೂಗಳಿಗೆ ಅಂದರೆ ಹಬ್ಬಗಳು ಸಾಲು ಬರ್ತಾನೆ ಇರುತ್ತೆ. ಹಬ್ಬಗಳು ಅದರಲ್ಲೂ ಒಂದೊಂದು ಹಬ್ಬಕ್ಕೂ ಕೂಡ ಒಂದೊಂದು ವಿಶೇಷತೆ ಇರುತ್ತೆ ಅಂತಲೇ ಹೇಳ್ಬೋದು. ಬಟ್ ನಾವು ಈ ಸಲ ಹಬ್ಬನೇನು ಗ್ರ್ಯಾಂಡಾಗಿ ಮಾಡ್ತಾಯಿಲ್ಲ, ಏಕೆಂದರೆ ನಮ್ಮ ಯಜಮಾನ್ರು ಅವರ ದೊಡ್ಡಪ್ಪನ ಮಗ ಒಬ್ಬರು ತೀರೋಗಿದ್ದಾರೆ. ಹಾಗಾಗಿ ಒಂದು ವರ್ಷ ತನಕ ಇನ್ನೂ ಹಬ್ಬ ಮಾಡಬಾರ್ದಲ್ವ, ಹಾಗಾಗಿ ಸಿಂಪಲ್ ಜಸ್ಟ್ ಮನೇಲೇ ಎಲ್ಲ ಮಾಡಿ ಮಾಡ್ತಾಯಿದ್ದೀವಿ. ಮತ್ತು ನಾವು ಆಯುಧ ಪೂಜೆಲೂ ಕೂಡ ಗಾಡಿಗಳ ಪೂಜೆ ಆಗಿರ್ಬೋದು, ಮನೇಲೂ ಕೂಡ ಏನು ನೀಟಾಗಿ ಪೂಜೆ ಮಾಡಿರಲಿಲ್ಲ. ಈಗೆಲ್ಲ ಒಟ್ಟಿಗೆ ದೀಪಾವಳಿ ಮಾಡ್ಕೊಳ್ಳೋಣ ಸುಮ್ಮನೆ ಇದ್ವು. ಈಗ ದೀಪಾವಳಿಲಿ ದೇವಸ್ಥಾನಕ್ಕೆ ಹೋಗಿ ಗಾಡಿಗಳ ಪೂಜೆ ಇರ್ಬೋದು, ಮತ್ತು ಮನೇಲಿ ಎಲ್ಲನೂ ಕೂಡ ಎಲೆಕ್ಟ್ರಿಕ್ ಐಟಮ್ಗಳು ಮಾಮೂಲಿ ನಿಮಗೆ ಗೊತ್ತಿರುತ್ತಲ್ವ, ಅದಿರ್ಬೋದು, ಬುಕ್ಸ್ ಇರ್ಬೋದು, ಎಲ್ಲನೂ ಕೂಡ ಇವತ್ತು ನಾವು ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀವಿ. ಸಿಂಪಲಾಗಿ ಪೂಜೆ ಮಾಡಿ ದೇವಸ್ಥಾನದಲ್ಲೇ ನಾವು ಪ್ರತಿ ವರ್ಷ ಯಾವಾಗಲೂ ಅಷ್ಟೇ ಆಯುಧ ಪೂಜೆಗಳನ್ನ ಗಾಡಿಗಳು ಮಾತ್ರ ಗ ದೇವಸ್ಥಾನದಲ್ಲೇ, ಗಣೇಶ ದೇವಸ್ಥಾನದಲ್ಲೇ ಯಾವಾಗಲೂ ಪೂಜೆ ಮಾಡಿಸೋದು. ಮೊದಲು ಅವಾಗ ಫಸ್ಟು ಮನೇಲಿ ಮಾಡ್ತಾಯಿದ್ದೋ. ಈಗ ಸ್ವಲ್ಪ ವರ್ಷಗಳಿಂದ ಅಂದರೆ ಒಂದು ಸೆವೆನ್ ಟು ಏಯ್ಟ್ ಇಯರ್ಸಿಂದ ದೇವಸ್ಥಾನದ ಹತ್ರನೇ ಪೂಜೆ ಮಾಡಿಸ್ತೀವಿ. ಆಗ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿದ್ರೆ ಏನೋ ಒಂಥರ ಸಮಾಧಾನ ಸಿಗುತ್ತೆ, ತುಂಬ ಚೆನ್ನಾಗಿ ಪೂಜೆನೂ ಕೂಡ ಮಾಡಿಕೊಡ್ತಾರೆ ಅಂತ ಹೇಳ್ಬೋದು. ಇನ್ನೊಂದೇನಪ್ಪ ಅಂದರೆ, ಇವತ್ತು ಎಷ್ಟು ಬ್ಯುಸಿ ಇರುತ್ತೆ ದೇವಸ್ಥಾನದ ಹತ್ರ ಅಂದರೆ, ದೇವಸ್ಥಾನದ ಹತ್ರನೂ ಕೂಡ ತುಂಬ ಕ್ಯೂ ಇರುತ್ತೆ. ತುಂಬ ಅಂದರೆ ತುಂಬ ಇತ್ತು ಕ್ಯೂ. ನಾವು ಹೋಗೋ ತನಕನೇ ಆಲ್ರೆಡಿ ರಶ್ ಆಗಿತ್ತು ಅಂತಲೇ ಹೇಳ್ಬೋದು. ಇದು ಇವತ್ತು ನಾವು ಅಮಾವಾಸ್ಯೆ ದಿನನಾರು ಮಾಡಿಸ್ಬೋದು, ಇಲ್ಲ ಅದನ್ನು ನಾಳೆ ಬಲಿಪಾಡ್ಯಮಿ ದಿನ ಏನಾದ್ರು ಮಾಡಿಸ್ಬೋದು. ಎಲ್ಲರೂ ಹೇಳಿದ್ರು ಅಮಾವಾಸ್ಯೆ ದಿನ ಮಾಡಿಸಿ ಗಾಡಿಗಳ ಪೂಜೆ ಒಳ್ಳೆಯದು ಅಂತ ಹೇಳಿದ್ರು. ಹಾಗಾಗಿ ಅಮಾವಾಸ್ಯೆ ದಿನನೇ ಮಾಡ್ಸೋಣ ಅಂತೇಳಿ ನಾವು ಕೂಡ ಎಲ್ಲ ಮನೇಲೆಲ್ಲ ಪೂಜೆ ಮುಗಿಸೋ ತನಕ ಟೆನ್ ತರ್ಟಿ ಲೆವೆನ್ ಆಯಿತು. ನಾವು ದೇವಸ್ಥಾನದ ಹತ್ರ ಲೆವೆನ್ ಓ ಕ್ಲಾಕ್ ಹೋದ್ವು. ನಾವು ಹೋಗಂಟನೇ ಆಲ್ರೆಡಿ ಎಲ್ಲ ಗಾಡಿಗಳನ್ನ ಕ್ಯೂ ಪ್ರಕಾರ ನಿಲ್ಸ್ಕೊಂಡು ನಿಲ್ಸ್ಕೊಂಡು ಪೂಜೆ ಮಾಡಿಸ್ಕೊತಾಯಿದ್ರು. ಬಟ್ ಏನು ಮಾಡೋಕ್ಕಾಗಲ್ಲ, ನಾವು ಕೂಡ ಹೋಗಿ ಒಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿದ್ವು ಅಂತಲೇ ಹೇಳ್ಬೋದು. Half an hour fifteen to half an hour wait ಮಾಡಿದ್ವು. ವೆಯ್ಟ್ ಮಾಡಿದ್ಮೇಲೆ ನಮ್ಮ ಗಾಡಿ ಕೂಡ ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೋಗ್ತಾಯಿದ್ದೀವಿ ನೋಡಿ. ಎಲ್ಲ ರೆಡಿ ಮಾಡಿಕೊಂಡು ಸಿಂಪಲಾಗಿ ಸ್ವಲ್ಪ ಒಂದು ಬ್ಯಾಗಲ್ಲಿ ತೊಗೊಂಡು ಹೋಗ್ತಾಯಿದ್ದೀವಿ.
ಬೇಗ ಬಾ ಅಮ್ಮ, ಬೀಗ ಹಾಕ ಬಾ, ಸದ್ಯಕ್ಕೆ ಸಾಕು.
ಏಕೆಂದರೆ ಗಾಡಿಗಳು ವರ್ಷ ಪೂರ್ತಿ ಓಡಾಡಿರ್ತವೆ, ನಮಗೆ ಅನ್ನ ಕೊಡೋದು ಗಾಡಿಗಳೇ ಅಂತಲೇ ಹೇಳ್ಬೋದು. ಹಾಗಾಗಿ ವರ್ಷಕ್ಕೊಂದು ಸಲ ನಾವು ಅದನ್ನೆಲ್ಲ ತೊಳೆದು ನೀಟಾಗಿ ಪೂಜೆ ಮಾಡಿಸೋದ್ರಿಂದ ಅವಕ್ಕೂ ಕೂಡ ಶಾಂತಿ ಆಗುತ್ತೆ, ನಮಗೂ ಕೂಡ ಮನ್ಸಿಗೆ ನೆಮ್ಮದಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಬಟ್ ಯಾವಾಗಲೂ ನಮ್ಮ ಮನೇಲಿ ಹಾರ ಗೀರ ಎಲ್ಲ ಗ್ರ್ಯಾಂಡಾಗಿ ತರ್ತಿದ್ರು. ಈ ಸಲ ಹಂಗೆ ಮಾಡಲಿಲ್ಲ. ಒಂದೂವರೆ ಕೆ ಜಿ ಹೂವು ನನಗೆ ತಂದು ಕೊಟ್ಟಿದ್ರು. ನಾನೇ ಮನೇಲಿ ಕಟ್ಟಿ ಚಿಕ್ಕ ಚಿಕ್ಕದಾಗಿ ಹಾರ ಮಾಡಿ ಸಿಂಪಲಾಗಿ ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತೇಳಿ ಸಿಂಪಲಾಗಿ ಪೂಜೆ ಮಾಡ್ತಾಯಿದ್ದೀವಿ. ನೀವೇ ನೋಡ್ತಾ ಇರ್ಬೋದು. ಬಟ್ ಇನ್ನೂ ಆಲ್ರೆಡಿ ಒಂದು ಒಂದು ಏಳರಿಂದ ಎಂಟು ಗಾಡಿಗಳು ರೆಡಿ ಆಗ್ತಾಯಿದೆ ಪೂಜೆಗೆ. ಅಷ್ಟೊಂದು ರಶ್ ಇತ್ತು ಅಂತಲೇ ಹೇಳ್ಬೋದು. ನಾವು ಕೂಡ ನಮಗೂ ಮಾಡ್ಬೇಕಾದ್ರೆ ಸ್ವಲ್ಪ ಬಿಸಿಲಿತ್ತು ನೋಡಿ. ಪೂಜೆ ಮುಗೀತಿದ್ದಂಗೆ ಮಳೆ ಶುರು ಆಯಿತು. ಸ್ವಲ್ಪ ಡಿಸಪಾಯಿಂಟ್ ಆಯಿತು, ಯಾಕೆಂದರೆ ನಮ್ಮದು ಪೂಜೆ ಆಯಿತು, ನಮ್ಮಿಂದ ಇದ್ದವ್ರು ಇನ್ನೂ ತುಂಬ ಗಾಡಿಗಳು ನೋಡಿ, ಟಿ ಟಿ ಇದೆ, ಆ ಕಡೆ ಆಟೋ ಇದೆ, ಕಾರ್ಗಳಿದೆ, ಲಗೇಜ್ ಗಾಡಿ ಇದೆ, ಇನ್ನೂ ತುಂಬ ವೆಹಿಕಲ್ಸ್ ಇತ್ತು. ಅವ್ರದ್ದೆಲ್ಲ ಪೂಜೆ ಮಾಡೋಕ್ಕೆ ಸ್ವಲ್ಪ ತೊಂದರೆ ಆಗುತ್ತಂತ ನಮಗೂ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ನಮ್ಮ ಪೂಜೆ ಆದರೆ ಸಾಲದು, ಅವರು ಕೂಡ ವೆಯ್ಟ್ ಮಾಡ್ತಾಯಿದ್ರು ಅವಾಗಿಂದ. ಅವ್ರ ಗಾಡಿಗಳು ಕೂಡ ಪೂಜೆ ಆಗಬೇಕಲ್ವ, ಆಲ್ರೆಡಿ ಟ್ವೆಲ್ ಆಗ್ತಾಯಿತ್ತು. ಹಾಗಾಗಿ ಮಳೆ ಬೇರೆ ಶುರು ಆಯ್ತಲ್ವ, ಸ್ವಲ್ಪ ಬೇಜಾರಾಯಿತು.
ದೇವತಾಭ್ಯೋ ನಮೋ ನಮಃ. ದಯಾಸವಾಸನಂ ಮಹಾದೇವತಾಭ್ಯೋ ನಮೋ ನಮಃ. ಸರ್ವೇಶ್ವರ ಮಹಾಗಣಾಧಿಪತಯೇ ನಮೋ ನಮಃ. ಓಂ ವಿನಾಯಕಾಯ ನಮಃ, ವಿಘ್ನರಾಜಾಯ ನಮಃ, ಗೌರಿಪುತ್ರಾಯ ನಮಃ, ಓಂ ಗಣೇಶ್ವರಾಯ ನಮಃ, ಸ್ಕಂದವಜಾಯ ನಮಃ, ಅಗ್ನಿಗರ್ವಚಿತೆ ನಮಃ, ಇಂದ್ರಜಿತಾಯ ನಮಃ, ವಾಣಿಪ್ರದಾಯ ನಮಃ, ಸರ್ವಸಿದ್ಧಿಪ್ರದಾಯಕಾಯ ನಮಃ, ಸರ್ವಧನದಾಯ ನಮಃ, ಸರ್ವರಕ್ಷಿತಾಯ ನಮಃ, ಭಕ್ತವಿಘ್ನ ವಿನಾಶಕಾಯ ನಮಃ, ಮಹಾಗಣಾಧಿಪತಯೇ ನಮೋ ನಮಃ.
ಅವ್ರು ಅವಾಗಿಂದ ವೆಯ್ಟ್ ಮಾಡ್ತಾ ಇದ್ದಾರೆ. ಸ್ವೀಟಲ್ಲಿ ಬ್ಯಾಗೆಲ್ಲ ಐತೆ, ಖಾಲಿ ಹೊಟ್ಟೆ ತಿಂತೀಯಾ? ನಮ್ದಲ್ಲ ಅಲ್ವಾ ಇದು?
ನಿಮ್ದು ಆಯ್ತಾ?
ನೀವೇ ನೋಡ್ತಾ ಇರ್ಬೋದು, ನಮ್ಮ ಗಾಡಿ ಪೂಜೆ ಮುಗಿಸ್ಕೊಂಡು ಕಾರ್ ಮೂವ್ ಮಾಡಿದ್ವು. ಮಳೆ ಹನಿ ಇರ್ತಾ ಇದೆ, ಮಳೆ ಪಟಪಟ ಅಂತ ಬರ್ತಾ ಇದೆ. ಮತ್ತು ನಮ್ಮ ಗಾಡಿ ಪೂಜೆ ಮುಗಿದ್ಮೇಲೆ ಇನ್ನೂ ತುಂಬ ವೆಹಿಕಲ್ಸು ವೆಯ್ಟಿಂಗಲ್ಲಿ ಇತ್ತು ಅಂತಲೇ ಹೇಳ್ಬೋದು. ಒಂದು ರೌಂಡ್ ಮಳೆ ಬಂತು, ಸ್ವಲ್ಪ ಬೇಜಾರಾಯ್ತು. ಯಾಕಂದರೆ ಇನ್ನೂ ತುಂಬ ಗಾಡಿಗಳಿತ್ತು, ತುಂಬ ವೆಹಿಕಲ್ಸ್ ಇನ್ನೂ ವೆಯ್ಟ್ ಮಾಡ್ತಾನೆ ಇದ್ದರು. ಮಳೆ ಬಂದಾಗ ಯಾರಿಗಾರಾಗಲಿ ಡಿಸಪಾಯಿಂಟ್ ಆಗುತ್ತಲ್ವ, ಸ್ವಲ್ಪ ಬೇಜಾರಾಗುತ್ತೆ. ಹಾಗಾಗಿ ಏನ್ರು ಇದು
ಪಟಾಕಿ.
ಸಾಲಲ್ವ ಮನೇಲಿರೋದು, ಇನ್ನೂ ತರಬೇಕಾ?
ವರ್ಷಕ್ಕೊಂದಪ್ಪ.
ಈಗಾಗಲೇ ಮೂರು ಬಾಕ್ಸ್ ಇದೆ ಇಲ್ಲಿ. ಹಾಂ, ಅದ್ರ ಜೊತೆಗೆ ಇನ್ನೂ ಇಷ್ಟು ಬೇಕಾ? ನೀನೇ ಅಷ್ಟುದ್ದ ಇಲ್ವಲ್ಲ, ಪಟಾಕಿ ಎಷ್ಟುದ್ದ
ಹ್ಞೂ
ರೋಹಿತ?
ಹ್ಞೂ
ಏನಕ್ಕೆ ಇಷ್ಟೊಂದು ಪಟಾಕಿ?
ಸುಮ್ಮನೆ
ನೋಡು, ನೀನೇ ಹಚ್ಚೋದು.
ನಾನು ಹಚ್ಚಲ್ಲಪ್ಪ. ಏನಕ್ಕೆ ತತ್ತೀರ ಇದನ್ನೆಲ್ಲ? ಬಾಂಬೆಲ್ಲ ಇಷ್ಟು ದುಡ್ಡು ದುಡ್ದು ಬೇಡ ಕಣೋ ರೋಹಿತ, ಬೇಡವಾಗಿತ್ತು ಕಣೋ, ಇಷ್ಟೊಂದು ಜಾಸ್ತಿ ಇದೆಲ್ಲ.
ಬಾಂಬ್ ಹಾಕೋಕ್ಕೆ. ಪಾಕಿಸ್ತಾನ್ಗೆ ಹಾಕೋಣ ಬಿಡಮ್ಮ.
ಹ್ಞೂ ಏನು ಮತ್ತೆ ಬಾಕ್ಸಾ?
ಶಾರ್ಟ್ಸು ಸಿಂಗ್ ಸಿಂಗಪ್
ಶಾರ್ಟ್ಸ್ ರಾಕೆಟು
ಇದೆಲ್ಲ ಓಕೆ, ಅದು ಏನಕ್ಕೆ ತಂದ್ರಿ ಅದನ್ನು? ಬಾಂಬೆ ಏನಕ್ಕೆ ತಂದ್ರಿ ಅಷ್ಟೊಂದು ಇದು? ಅದೇನದು?
ಚಟ್ರಪಟ್ರ ಚಟ್ರಪಟ್ರ. ಇದು ಫ್ರೀ ಕೊಟ್ಟಿದ್ದಾರೆ.
ನೀವಿಬ್ಬರು ಬುದ್ಧಿ ಕಲಿಯಲ್ಲ ಅನಿಸುತ್ತೆ. ಎಷ್ಟು ಸಾವಿರ ಸ್ಪೆಂಡ್ ಮಾಡಿದ್ರಿ ಇದಕ್ಕೆ?
ತೌಸಂಡ್ ಫೈವ್ ಹಂಡ್ರೆಡ್ ನಿಜ.
ಹಾಂ,
ಫ್ರೆಂಡ್ ಅಂಗಡಿಗೆ ಹೋಗಿದ್ದು.
ಏ ಪ್ರಾಮಿಸ್ ಒಂದೂವರೆ ಸಾವಿರ ಡೊಂಕಣ ತಪ್ಪಿಲ್ಲ.
ಯಾರ್ದೋ ಫೋನ್ ಬರ್ತೈತೆ.
ಇಲ್ಲಿ ನೋಡಿ, ಇಲ್ಲಾಗಲೇ ಅಮ್ಮಂದು ಇಲ್ಲಾಗಲೇ ಮೂರು ಬಾಕ್ಸ್ ಇದೆ, ಅದು ಇನ್ನೂ ಒಡೆದಿಲ್ಲ ಅವನು. ಅದ್ರ ಜೊತೆಗೆ ಇದಿಷ್ಟು. ನೀನು ಒಬ್ಬ ಎಷ್ಟು ಪಟಾಕಿ ಹೊಡಿತೀಯೋ? ಹಾಂ,
ನಾನು ಹೊಡಿಯೋದು, ಅವನಲ್ಲ.
ಹ್ಞೂ, ಏನರಪ್ಪ ನೀವು
ಅಪ್ಪ ಬಂದ್ರೆ ಪ್ರಸಾದ ತಗೊಂಡು ಇದೆಷ್ಟು ಐತೆ ಅಂತ ನೋಡಿ,
ಹೋಗೋಣ ನೋಡು,
ಏನಕ್ಕೆ ಈಗ ಶರ್ಟ್ಸ್ ತೆಗಿತಾನೆ?
ಓಪನ್ ಮಾಡೋಕ್ಕೆ ಎಷ್ಟಿದೆ ಅಂತ.
ಎಷ್ಟು ಐತೆ ಐತೆ ಅಂತ ನೋಡಿ.
ಇರೋ ಇರೋ, ನಾನೊಂದು ನಂದು ವಿಡಿಯೋ ತಗೋತೀನಿ. ಈಗ
ಹ್ಞೂ ಕಟ್ ಮಾಡಬಾರ್ದು.
ನೀಟಾಗಿ ಓಪನ್ ಮಾಡು.
ನೀವು ಮನೆ ಉದ್ಧಾರ ಮಾಡಲ್ಲ ಬಿಡ್ರಿ, ಮನೆ ಹಾಳು ಮಾಡ್ತೀರಾ.
ಗೈಸ್ ನೋಡಿ ಬಿಡು, ಮುಟ್ಬೇಡ
ಮನೆ ಹಾಳು ಮಾಡೋಕ್ಕೆ ಅಂತಲೇ ಇಬ್ಬರು ಇದ್ದೀರಾ ಅನಿಸುತ್ತೆ. ನೀವಿಬ್ಬರು ಇರೋದೇ ಮನೆ ಹಾಳು ಮಾಡೋಕ್ಕೆ.
ನಾವಿರುವುದು ಎತ್ತರಕ್ಕೆ.
ರೋಹಿತ್. ಅಂಚುಕಡ್ಡಿ ರಾಕೆಟ್ ಇದು. ಇದೇನೋ ಭಾಳ ಹೈಟ್ ಹೋಗುತ್ತಂತೆ, ಗೊತ್ತಿಲ್ಲ.
ಹಾಂ, ಹೈಟ್ ಹೋಗುತ್ತೆ.
ಹೋದ ಸಲ ತಂದಾಗ ಚೆನ್ನಾಗಿತ್ತು, ಅದು ಕೂಕೊಳ್ತಾ ಇರೋ ಅಪ್ಸಕ್ಕೆ ಇವರು ಓಡ್ಬಿಡ್ತಾರೆ ಯಪ್ಪ ಅನ್ಕೊಂಡು.
ಅಯ್ಯೋ ಕೊಡ.
ನಾನಂದು ನಾಳೆ ಬರೋದೇ ಇಲ್ಲ ಬಿಡು ಪಟಾಕಿ ಹೊಡಿಯೋಕ್ಕೆ.
ಉಲ್ಟಾ ಹಾಕೋದು. ಗೈಸ್, ಈ ಶಾರ್ಟ್ಸು ಇದೆಲ್ಲ ನಾನು ಸಂಜೆ ಮತ್ತೆ ಇದು ಇವ್ರು ಯಾಕೋ ಊರು ಬಿಟ್ಟು ಚಾನ್ಸ್ ಇಲ್ಲ ಇವತ್ತು.
ಮನೇಲಿ ಇದ್ರೆ ತಾನೇ ಸಮಸ್ಯೆ ನಿಮಗೆ, ನಾನಂತೂ ಮನೇಲೂ ಇರಲ್ಲ. ಎಲ್ಲರ ಮನೇಲೂ ಮಕ್ಕಳಿಗೆ ಪಟಾಕಿ ಅಂದರೆ ತುಂಬ ಇಷ್ಟ ಇರುತ್ತೆ.
ಹಾಂ, ಅಷ್ಟೇ ಅಷ್ಟೇ, ಬಾಯ್.
ನಿಮ್ಮ ಮನೇಲೂ ನಿಮ್ಮ ಮಕ್ಕಳು ಹೀಗೇನಾ?
ಎಷ್ಟದು ಸರ್?
ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕೆಂದರೆ ನನ್ನ ಮಗನಿಗೆ ಎಷ್ಟು ಪಟಾಕಿ ತಂದುಕೊಟ್ರು, ಎಷ್ಟು ತಂದುಕೊಟ್ರು ಸಮಾಧಾನನೇ ಇಲ್ಲ. ಮೂರು ಬಾಕ್ಸ್ ತೆಗೆಸ್ಕೊಂಡಿದ್ದಾನೆ, ಮತ್ತು ಅದ್ರ ಜೊತೆಗೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ತೆಗೆಸ್ಕೊತಾನೆ ಇರ್ತಾನೆ. ಅವ್ನು ನಾಲ್ಕು ಸಾವಿರ ಖರ್ಚು ಮಾಡ್ತಾರೋ ಐದು ಸಾವಿರ ಖರ್ಚು ಮಾಡ್ತಾರೋ ಪಟಾಕಿ ಹೊಡಿಲಿಕ್ಕೆ. ಆದರೂ ಏನೋ ಹೇಳಿದ ಮಾತು ಕೇಳಲ್ಲ, ಅವ್ರ ಇಷ್ಟ.
ಅದೆಲ್ಲ ಪಟಾಕಿ ಎಲ್ಲ ತಂದಾದಮೇಲೆ ನನ್ನ ಮಗ ತುಂಬ ಹಿಂಸೆ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅಪ್ಪ ಇವತ್ತು ರಜೆ ಇದೆಯಲ್ಲ, ಎಲ್ಲರೂ ಕರ್ಕೊಂಡೋಗಿ, ಗಾಡಿ ಪೂಜೆ ಎಲ್ಲ ಆಗಿದೆ, ಎಲ್ಲರೂ ಕರ್ಕೊಂಡೋಗಿ ಎಲ್ಲರೂ ಓಡಾಡ್ಕೊಂಬರೋಣ ಅಂತ. ಬಟ್ ಎಲ್ಲೋಗೋಣ ಅಂದರೆ ಆಗಲೇ evening four thirty four four o'clock ಆಗಿತ್ತು. ಸರಿ ಎಲ್ಲೋಗೋಣ ಅಂತಾರೆ, ಅವತ್ತು ಮಂಗಳವಾರ ಆದ್ದರಿಂದ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಹೋಗಿ ನಾವು ನೈಟ್ ಎಷ್ಟೊತ್ತಾದ್ರು ರಿಟರ್ನ್ ಆಗ್ಬೋದು, ಯಾಕಂದರೆ ತುಂಬ ಜನ ಕೂಡ ಇರ್ತಾರೆ, ಅಮಾವಾಸ್ಯೆ ಇದೆ ಮತ್ತು ಮಂಗಳವಾರ ಇದೆ, ರಜೆ ಇರುತ್ತೆ. ಹಂಗಾಗಿ ಈ ಥರ ಪ್ಲ್ಯಾನ್ ಮಾಡಿಕೊಂಡು ದೇವಸ್ಥಾನಕ್ಕೆ ಕೊಟ್ಟಿದ್ದೀವಿ. ನಾವು ದೇವಸ್ಥಾನ ಬರೋ ತನಕ ನಾಲ್ಕೂವರೆ ನಾವು ಮನೆ ಬಿಟ್ಟಿದ್ದು, ದೇವಸ್ಥಾನ ತನಕ ಬರೋ ತನಕ ಆರೂವರೆ ಆಯಿತು ಅನ್ಕೊತೀನಿ. ಕತ್ಲಾಗಿತ್ತು. ಇನ್ನೂ ಹೋಗೋರು ಹೋಗ್ತಾನೇ ಇದ್ದರು, ಬರೋರು ಬರ್ತಾನೇ ಇದ್ದರು. ದೇವಸ್ಥಾನಕ್ಕೆ ಎಷ್ಟು ಸಲ ಹೋದರೂ ಸಮಾಧಾನನೇ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ ಎಲ್ಲ ಕಡೆಯೂ ಕೂಡ ಪಾರ್ಕಿಂಗ್ ಫುಲ್ಲಾಗಿದೆ, ಜನ ಗಿಜಿಬಿಜಿ ಅಂತಲೇ ಇದ್ದಾರೆ. ನಾವೆಲ್ಲೋ ಹಬ್ಬ ಇದೆ ಸ್ವಲ್ಪ ಜನ ಕಡಿಮೆ ಇರ್ತಾನೆ ಅಂದರೆ ಏನೂ ಕಡಿಮೆ ಇರಲಿಲ್ಲ, ಜನ ತುಂಬಾ ಇದ್ದರು. ಒಂಥರ ತುಂಬ ಚೆನ್ನಾಗಿತ್ತು. ಏನಾದರೂ ಹೋಗಿ ಬಂದಿದ್ದು ತುಂಬ ಸಮಾಧಾನ ಅಂತಲೂ ಕೂಡ ಅನ್ನಿಸ್ತಾ ಇತ್ತು. ಏಕೆಂದರೆ ಅಷ್ಟು ಶಕ್ತಿ ಇದೆ ತಾಯಿ ಹತ್ರ, ಚಾಮುಂಡೇಶ್ವರಿ ತಾಯಿ ಹತ್ರ. ಎಲ್ಲೆಲ್ಲಿಂದನೋ ಬರ್ತಾರೆ, ನಮಗೆ ಇಲ್ಲಿಂದ ಬ್ಯಾಂಗ್ಳೂರಿಂದ ತಾನೇ ಹೋಗೋಣ ಅಂತೇಳಿ ಮನ್ಸು ಮಾಡಿ ಹೋಗ್ತಾ ಇದ್ದೀವಿ. ಪಾರ್ಕಿಂಗ್ ಕೂಡ ಎಲ್ಲೂ ಸಿಗ್ತಾ ಇಲ್ಲ. ಇನ್ನೂ ಸ್ವಲ್ಪ ದೇವಸ್ಥಾನ ಮುಂದೆನೇ ರೆಗ್ಯುಲರಾಗಿ ನಾವು ಯಾವಾಗಲೂ ಹಾಕೋದು. ಅಲ್ಲೇ ಹೋಗ್ಕೊಂಡು ನೀವೇ ನೋಡ್ತಾ ಇರ್ಬೋದು ನೋಡಿ ಜನ ಎಷ್ಟು ಜನ ಇದ್ದಾರೆ. ಆರೂವರೆ ಏಳು ಗಂಟೆ ಆರೂವರೆ ಆಗಿದೆ ಅನ್ಕೋತೀನಿ. ಬಟ್ ಅಷ್ಟು ಹಬ್ಬದಲ್ಲೂ ಕೂಡ ಆ ಸಂಜೆಲೂ ಕೂಡ ಅಷ್ಟು ಜನ ಇದ್ದಾರೆ. ನಮಗೆ ಜನ ನೋಡಿ ಕೂಡ ಖುಷಿ ಆಯಿತು, ಹಬ್ಬದಲ್ಲೂ ನಮ್ಮ ಥರನೇ ಎಲ್ಲ ಯೋಚನೆ ಮಾಡಿ ಬಂದಿರ್ತಾರೆ ಅಂಥೇಳಿ ನಾವು ಕೂಡ ಹೋಗಿ ಅಮ್ಮನ ದರ್ಶನ ಮಾಡೋದು ತುಂಬ ಚೆನ್ನಾಗೈತೆ. ಅದು ಸ್ವಲ್ಪ ರಶ್ ಇತ್ತು, ಅದು ಬಿಟ್ಟರೆ ದರ್ಶನ ಮಾತ್ರ ತುಂಬ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಆಗಾಗ ಮಳೆ ಹನಿ ಇಡ್ತಿತ್ತು ಅನ್ನೋದು ಬಿಟ್ಟರೆ ಇನ್ನೇನು ಸಮಸ್ಯೆ ಆಗಲಿಲ್ಲ. ಚೆನ್ನಾಗಿ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಬಂದ್ವಿ. ನೀವು ಕೂಡ ನೋಡಿ ತಾಯಿ ದರ್ಶನ ಮಾಡಿ ಅಂತ ಹೇಳ್ತಾ ತಾಯಿ ದರ್ಶನ ಮಾಡಿಸ್ತಾ ಇದ್ದೀನಿ. ನೋಡಿ ಎಷ್ಟು ಜನ ಇದ್ದಾರೆ, ಒಳಗಡೆನೂ ಕೂಡ ತುಂಬ ರಶ್ ಇತ್ತು. ಮತ್ತು ತಾಯಿಗೆ ಸಂಕಲ್ಪ ಮಾಡಿಸಿ ಹೂವು ಅಕ್ಷತೆ ಹಾಕಿಸ್ತಾರಲ್ಲ, ಅದು ಸಂಜೆ ಮುಸ್ಸಂಜೆ ಟೈಮಲ್ಲಿ ಶುರು ಆಗಿರುತ್ತೆ, ಅದು ಕೂಡ ಸಿಕ್ತು ನಮಗೆ. ಅದನ್ನು ಕೂಡ ನಾವು ಮಾಡಿದ್ವು, ದೇವ್ರ ದರ್ಶನ ಮಾಡಿದ್ವು. ಮತ್ತು ಊಟ ಪ್ರಸಾದನೂ ಅನ್ನ ಪ್ರಸಾದ ಇತ್ತು, ಅನ್ನ ಪ್ರಸಾದನೂ ಕೂಡ ತಿಂದ್ವು. ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೋಡಿ ಲೈಟಿಂಗ್ಸ್ ಇರ್ಬೋದು, ಹಿಂದೆಗಡೆ ನೀರು ಬಿಟ್ಟಿರೋದಿರ್ಬೋದು, ಎಲ್ಲ ತುಂಬ ಚೆನ್ನಾಗಿದೆ. ಮತ್ತು ಬಸಪ್ಪನ ಹತ್ರನೂ ಹೋಗಿದ್ವಿ, ಬಸಪ್ಪನ ಹತ್ರ ಹೋಗಿ ನಮಸ್ಕಾರ ಮಾಡ್ಕೊಂಬಂದು ಅಮ್ಮನ ಗುಡಿಗೂ ಕೂಡ ಹೋದ್ವು. ಅಷ್ಟೆಲ್ಲ ಅರ್ಶಿನ ಕುಂಕುಮ ಗಂಧಕಡ್ಡಿ ಕರ್ಪೂರ ತಂದಿದ್ವು, ಅದನ್ನು ಕೂಡ ಎಲ್ಲ ಹಚ್ಚಿ ಪೂಜೆ ಮಾಡಿ, ಇದು ನಾನು ಹೇಳಿದ್ನಲ್ಲ ಹೂವು ಅಕ್ಷತೆ ಸಂಕಲ್ಪ ಮಾಡಿ ಅಮ್ಮನ ಮೇಲೆ ಹಾಕಿದ್ರೆ ಅದು ದೇವರು ಇದು ಮಾಡಿ ದೇವ್ರ ಮೇಲೆ ಹಾಕಿಸ್ತಾರೆ. ಇದೆಲ್ಲ ಮುಗಿಸ್ಕೊಂಡು ನಾವು ಊಟಕ್ಕೆ ಹೋದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಸ್ವಲ್ಪ ಫೋಟೋಸ್ ಎಲ್ಲ ತಗೊಂಡು ವಾಪಸ್ ಮನೆಗೆ ಬರ್ತಾಯಿದ್ದೀವಿ. ನೀವು ಯಾರಾದ್ರು ಹೋಗಿಲ್ಲ ಅಂದರೆ ಖಂಡಿತ ಹೋಗಿ. ಚನ್ನಪಟ್ಟಣದಿಂದ ಫಿಫ್ಟೀನ್ ಕಿಲೋಮೀಟರ್ ಇದೆ, ನಮ್ಮ ಬ್ಯಾಂಗ್ಳೂರಿಂದ ಸೆವೆಂಟಿ ಸೆವೆನ್ ಕಿಲೋಮೀಟರ್ಸ್ ಏನೋ ತೋರಿಸ್ತು. ನೋಡಿ ಕಾಯಿ ಎಷ್ಟು ಹರಕೆ ಕಟ್ಕೊಂಡು ಇಲ್ಲಿಂದ ಇಲ್ಲಿಗೆ ನೋಡಿದ್ರು ಕಾಯಿ ಕಟ್ಟಿದ್ದಾರೆ, ಉಪ್ಪು ಹಾಕಿದ್ದಾರೆ, ಬೆಲ್ಲದ ದೀಪ ಹಚ್ಚುತ್ತಾ ಇರ್ತಾರೆ, ಮತ್ತು ಮಣ್ಣಿನ ದೀಪ ಹಚ್ಚುತ್ತಿರ್ತಾರೆ. ಎಲ್ಲನೂ ಕೂಡ ತುಂಬ ವಿಶೇಷತೆ ಇದೆ ಅಂತಲೇ ಹೇಳ್ಬೋದು. ನೋಡಿ ಫೌಂಟೇನ್ಗಳು ಎಷ್ಟು ಕಲರ್ಫುಲ್ಲಾಗಿ ಅದು ನೋಡಲಿಕ್ಕೆ ತುಂಬ ಚೆನ್ನಾಗಿತ್ತು. ಬಟ್ ಮಳೆ ಬೇರೆ ಶುರು ಆಗ್ತಿತ್ತಲ್ಲ, ಹಾಗಾಗಿ ನಮ್ಮ ಮನೇಲಿ ನಮ್ಮ ಯಜಮಾನರು ಬೇಗ ಬೇಗ ದರ್ಶನ ಮಾಡ್ಕೊಳ್ಳಿ, ಮತ್ತೆ ನಾವು ರಿಟರ್ನ್ ಹೋಗ್ಲಿಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿದ್ರು.
ನಾವು ಮತ್ತೆ ಎಲ್ಲ ದರ್ಶನ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಎಂಟೂವರೆಗೆ ಮಹಾಮಂಗಳಾರತಿಯ ನಾವು ಹೊರಡೋಕ್ಕೂ ಮಹಾಮಂಗಳಾರತಿ ಹಾಕು ಒಂದೇ ಟೈಮ್ ಆಯಿತು. ಆಗ ಜಸ್ಟ್ ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಮಹಾಮಂಗಳಾರತಿ ಒಂಬತ್ತು ಗಂಟೆ ಆಗೋವರೆಗೂ ಆಗಿ ಒಂಬತ್ತು ಗಂಟೆ ಕ್ಲೋಸ್ ಆಗುತ್ತೆ ದೇವಸ್ಥಾನ ಅಂತ ಅನೌನ್ಸ್ ಮಾಡ್ತಾಯಿದ್ರು. ಬಟ್ ನಾವು ಅಷ್ಟೊತ್ತನಕ ಇರೋಕ್ಕಾಗಲ್ಲ ಅಂತೇಳಿ ಒಂದು ಹತ್ತು ನಿಮಿಷ ವೆಯ್ಟ್ ಮಾಡಿ ದೇವರು ನಮ್ಮ ದರ್ಶನ ಮಾಡಿಕೊಂಡು ಹೊರಟು. ಮತ್ತು ಇನ್ನೊಂದೇನಪ್ಪ ವಿಶೇಷತೆ ಅಂದರೆ ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಯಾವಾಗಲೂ ಕೂಡ ಊಟ ಸಿಗುತ್ತೆ, ಪ್ರಸಾದ ಸಿಗುತ್ತಂತೆ. ನೀವು ಯಾವುದೇ ಟೈಮ್ಗೆ ಹೋದ್ರೂ ಸಿಗುತ್ತಂತೆ. ಮಿಡ್ ನೈಟ್ ಆಗಿರ್ಬೋದು, ಮಧ್ಯಾಹ್ನ ಆಗಿರ್ಬೋದು, ಬೆಳಗ್ಗೆ ಆಗಿರ್ಬೋದು, ಯಾವಾಗ ಹೋದರೂ ಕೂಡ ಅನ್ನ ಪ್ರಸಾದ ಅನ್ನೋದು ಯಾವಾಗಲೂ ಬೇಯ್ತಾನೆ ಇರುತ್ತೆ, ಒಲೆ ಆರೋದೇ ಇಲ್ಲ ಅಂತಾಯಿದ್ರು. ನಮ್ಮ ಯಜಮಾನ್ರಿಗೆ ತುಂಬ ಇಂಟ್ರೆಸ್ಟಿಂದ ಎಲ್ಲನೂ ಕೂಡ ನಾವು ಊಟ ಮುಗಿಸ್ಕೊಂಬರೋ ತನಕ ಎಲ್ಲನೂ ಕೂಡ ಕೇಳ್ತಾಯಿದ್ರು. ಮತ್ತು ಹಾಗಾಗಿ ಇಲ್ಲೊಂದು ದೇವ್ರ ಚಿಕ್ಕ ಗುಡಿಗಳಿದೆ, ಮತ್ತು ಕಾಯಿ ಕಟ್ಟೋ ಹರಕೆ ಕಟ್ಕೊಂಡು ಇಷ್ಟು ವಾರ ಅಂತೇಳಿ ಕಾಯಿ ಕೂಡ ಕಟ್ತಾ ಇರ್ತಾರೆ. ತುಂಬ ಚೆನ್ನಾಗಿತ್ತು, ಮನಸ್ಸಿಗೆ ನೆಮ್ಮದಿ ಸಿಕ್ತು. ಹಬ್ಬ ಈ ಥರ ಸೆಲೆಬ್ರೇಟ್ ಮಾಡೋದು ಅಂತಲೇ ಹೇಳ್ಬೋದು. ಪ್ಲೀಸ್ ಯಾರ್ಯಾರು ನನ್ನ ವೀಡಿಯೋ ನೋಡ್ತಾ ಇರ್ತೀರಾ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಕೂಡ ಮಾಡಿ ಪ್ಲೀಸ್. ಏನಾದರೂ ನಿಮಗೇನಾದ್ರು ಈ ವಿಡಿಯೋ ಪೂರ್ತಿ ಏನಾದ್ರು ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾರಾದರೂ ಅಮ್ಮನ ಗುಡಿಗೆ ನೀವು ಇಲ್ಲಿ ಚಾಮುಂಡೇಶ್ವರಿ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದರೆ ಒಂದು ಸಲ ಹೋಗ್ಬಿಟ್ಟು ಬನ್ನಿ. ತುಂಬ ಸಮಾಧಾನ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ, ತುಂಬ ಒಳ್ಳೆ ಪಾಸಿಟಿವ್ ವೈಬ್ಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನೋಡಿ ನಮ್ಮ ಯಜಮಾನ ಅಲ್ಲೂ ಕೂಡ ತಮಾಷೆ ಮಾಡ್ತಾಯಿದ್ದಾರೆ, ಬಾ ಪೂಜೆ ಮಾಡೋಣ ಅಂತೇಳಿ. ನಾನು ಪೂಜೆ ಮಾಡ್ತಾಯಿದ್ದೀನಿ, ಹಾಕೊಂಡು ಕೈನ ಹಾಕೊಂಡು ತಿರುಗಿಸ್ತಾ ಇದ್ದಾರೆ, ನಂಗೆ ನಗು ಬರ್ತಾಯಿದೆ. ಎಲ್ಲಿ ನೋಡೋದು ತಮಾಷೆ ಮಾಡ್ತಾನೆ ಇರ್ತಾರೆ. ಎಲ್ಲ ಮುಗಿಸ್ಕೊಂಡು ನಾವು ಎಂಟು ಮುಕ್ಕಾಲು ಕೊಟ್ಟಿದ್ದಕ್ಕೆ ಹತ್ತು ಮುಕ್ಕಾಲ್ಗೆಲ್ಲ ನಾವು ಮನೆಗೆ ಬಂದು ಅಂತಲೇ ಹೇಳ್ಬೋದು. ಇವತ್ತಿನ ವೀಡಿಯೋ ಇಷ್ಟೇ ಫ್ರೆಂಡ್ಸ್. ಪ್ಲೀಸ್ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, bye. ಹ್ಞೂ ಮಾಡಿ ನಡಿ.